ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಇವತ್ತಿನ ವಿಶೇಷ ಬ್ಲಾಗ್ ಏನಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಬ್ಲಾಗ್ ಆಗಿರುತ್ತೆ. ಸೊ ನಿಮ್ಮೆಲ್ರಿಗೂ ತಾಯಿ ವರಮಹಾಲಕ್ಷ್ಮಿ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ಸದಾಕಾಲ ನಿಮ್ಮ ಮನೇಲಿ ನೆಲೆಸಿರ್ಲಿ, ನಿಮ್ಮ ಎಲ್ಲ ಒಳ್ಳೆ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ ನೋಡೋಣ ಇವತ್ತಿನ ಬ್ಲಾಗು ಹೇಗಿರತ್ತೆ ಅಂತ.
ನೋಡೋಣ ಬನ್ನಿ ನಮ್ಮ ಹಬ್ಬದ ತಯಾರಿ ಯಾವ ರೀತಿ ಇದೆ ಅಂತ. ಹಬ್ಬ ಅಂತ ಹೇಳಿದ್ರೆ ಏನು ಹೇಳಿ, ಮಾವಿನ ತೋರಣ, ಹೂವಿನ ಅಲಂಕಾರ, ಮನೆ ಮುಂದೆ ರಂಗೋಲಿ ಇದ್ದಿದ್ರೇ ಅಪ್ಪ ಹಬ್ಬ ಅಂತ ಅನಿಸೋದು. ನಾವು ಎಷ್ಟು ಗ್ರ್ಯಾಂಡಾಗಿ ಲಕ್ಷ್ಮಿಗೆ ಎಷ್ಟೆಲ್ಲ ಒಡವೆ ಹಾಕ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದಕ್ಕಿಂತ ನಮ್ಮ ಕೈಯಲ್ಲಿ ಆದಷ್ಟು ತಕ್ಕ ಮಟ್ಟಿಗೆ ಎಷ್ಟಾಗತ್ತೆ ಅಷ್ಟನ್ನು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಸರಿ ಬಾಳೆಕಂದು ಮಾವಿನ ಎಲೆ ಎಲ್ಲನೂ ದುಡ್ಡಿಲ್ಲದೆ, ದುಡ್ಡು ಕೊಟ್ಟು ತಗೊಳ್ದೆ ನಮ್ಮ ತೋಟದಿಂದ ತಂದಿರುವಂಥದ್ದು.
ಎಸ್ ನೋಡಿ, ಪೂಜೆಗೆ ರೆಡಿ ಮಾಡಾಯಿತು. ಪೂಜೆ ಮಾಡಬೇಕು. ನಾನು ಕೂಡ ಹೀಗೆ ರೆಡಿ ಆಗಿದ್ದೀನಿ. ಇಲ್ಲಿ ನಮ್ಮ ಸಿಸ್ಟರ್ ನಿಂತಿದ್ದಾಳೆ. ಹಾಯ್ ಏನು <laughs> ರಿತಿಕಾ ಅಂತ. ಸೊ ನೋಡಿ, ಈ ಥರ ರೆಡಿ ಆಗಿದ್ದೀನಿ. ಸೊ ಕಾಟನ್ ಡ್ರೆಸ್ಸು ಮೆರೂನು, ಅದಕ್ಕೆ ಸಿಲ್ವರ್ ಜ್ಯುವೆಲ್ರಿ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಅನಿಸ್ತಾ ಇದ್ದೀನಿ. <laughs> ಸೊ ಇವಾಗ ಪೂಜೆ ಮಾಡುವಂಥ ಟೈಮು ಶುರುವಾಯಿತು. ಇವಾಗ ಪೂಜೆ ಮಾಡೋಣ ಬನ್ನಿ. ಲಕ್ಷ್ಮಿ ಅಲಂಕಾರ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ.
ಈಗ ಪೂಜೆ ತಯಾರಿ ಎಲ್ಲ ಮುಗಿದು ಪೂಜೆ ಮಾಡುವಂಥ ಸಮಯ. ಸೊ ಫಸ್ಟು ಎಲ್ಲ ಅಲಂಕಾರ ಆದಮೇಲೂ ಕೂಡ ತಾಯಿಗೆ ಫಸ್ಟು ಅರಿಶಿನ ಕುಂಕುಮ ಹೂವು ಇಟ್ಟು ಪೂಜೆನ ಶುರು ಮಾಡ್ತಾಯಿದ್ದೀನಿ. ಆ ದೇವಿಗೆ ನಾವು ಎಷ್ಟು ಅಲಂಕಾರ ಮಾಡ್ತೀವೋ ಮನೇಲಿರುವಂಥ ಹೆಣ್ಮಕ್ಳು ಕೂಡ ಅಷ್ಟೇ ಅಲಂಕಾರ ಮಾಡ್ಕೊಂಡಿರಬೇಕು. ಯಾಕಂದರೆ ಮನೇಲಿರುವಂತಹ ಮಹಾಲಕ್ಷ್ಮೀರು ನಗ್ತಾ ನಗ್ತಾ ಇದ್ದರೆ ಸದಾಕಾಲ ಸುಖ ಶಾಂತಿ ಸಮೃದ್ಧಿ ಅಷ್ಟೈಶ್ವರ್ಯಗಳು ಬಂದು ನೆಲೆಸುತ್ತೆ. ಸೊ ಯಾವುದೇ ಆ ಅಮ್ಮನ ಪೂಜೆ ಆಗಲಿ, ಫಸ್ಟು ದೇವಿಗೆ ಎಷ್ಟು ಅಲಂಕಾರ ಮಾಡ್ತಿರೋ ಮನೇಲಿರುವಂಥ ಹೆಣ್ಮಕ್ಳು ಕೂಡ ಅಷ್ಟೇ ಚಂದವಾಗಿ ಅಲಂಕಾರ ಮಾಡ್ಕೊಂಡಿರಬೇಕು. ಅಂದರೆ ಕೆಜಿಗಟ್ಟಲೆ ಒಡವೆ ಹಾಕ್ಕೋಬೇಕು ಹಾಗೆ ಹೀಗೆ ಅಂತಲ್ಲ, ಇರೋದ್ರಲ್ಲೇ ನೀಟಾಗಿ ರೆಡಿಯಾಗಿ ಕೈಗೆ ಬಳೆ ಹಾಕ್ಕೊಂಡು ಕುಂಕುಮ ಇಟ್ಕೊಂಡು ಓಲೆಲ್ಲ ಹಾಕ್ಕೊಂಡ್ರೆ ತುಂಬ ಚೆಂದ ಕಾಣಿಸ್ತೀವಿ. ನಾನು ಕೂಡ ಕಾಟನ್ ಡ್ರೆಸ್ ಹಾಕ್ಕೊಂಡು ಈ ಥರ ರೆಡಿಯಾಗಿದ್ದೀನಿ. ಸೊ ಪ್ರತಿ ವರ್ಷ ಲಕ್ಷ್ಮೀ ಪೂಜೆ ಸ್ವಲ್ಪ ಗ್ರ್ಯಾಂಡಾಗಿ ಆಗ್ತಾಯಿತ್ತು. ಈ ವರ್ಷ ಅದಕ್ಕೇನೂ ಇಲ್ಲಲ್ಲ, ಅದಕ್ಕೆ ಬಾಣ್ತಿರೋದ್ರಿಂದ ಅವರ ತಾಯಿ ಮನೇಲಿದ್ದಾರೆ. ಪಾಪು ಬೇರೆ ಪುಟ್ಟವಳಲ್ಲ, ಇಲ್ಲಿ ನಾನು ಅಮ್ಮ ಇಬ್ಬರೇ. ಸೊ ಏನು ಗ್ರ್ಯಾಂಡಾಗಿ ಏನು ಮಾಡಿಲ್ಲ ಈ ಸರಿ ಪೂಜೆ, ಯಾರಿಗೂ ಕರೆದಿಲ್ಲ ಪೂಜೆಗೆ. ಸಿಂಪಲಾಗಿ ತಕ್ಕ ಮಟ್ಟಿಗೆ ಮನೆಯವರೇ ಮಾಡ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಇಷ್ಟು ಸಿಂಪಲಾಗಿ ನಡೀತಿದೆ ಲಕ್ಷ್ಮೀ ಪೂಜೆ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಪೂಜೆ ಮಾಡಿದ ನಂತರ ಲಕ್ಷ್ಮಿ ಏನು ಕತೆ ಇದೆ ಅದನ್ನು, ವ್ರತ ಕತೆ ಇದೆ ಅದನ್ನು ಓದಬೇಕು. ಓದೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಅದನ್ನು ಹಾಕ್ಕೊಂಡು ಫೋನಲ್ಲಿರುತ್ತೆ, ಹಾಕ್ಕೊಂಡು ಕೇಳಿಸ್ಕೊಬೇಕು. ಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಸದಾಕಾಲ ನೆಲೆಸಲಿ. ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಏನಂತಂದರೆ ದಾರಿದ್ರ್ಯ ನಿವಾರಣೆಯಾಗಿ ಸದಾಕಾಲ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಶ್ರಾವಣ ಮಾಸದಲ್ಲಿ ಬರುವಂತಹ ಈ ವರಮಹಾಲಕ್ಷ್ಮಿ ವ್ರತನ ಮಾಡುವಂಥದ್ದು. ಮದುವೆ ಆಗಿರೋ ಹೆಣ್ಮಕ್ಳು ಮಾಡ್ಬೋದು, ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಮಾಡ್ಬೋದು. ತಾಯಿ ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ. ನಮ್ಮನೆಗೆ ಬಂದಿರುವಂಥ ಪುಟ್ಟ ಪುಟ್ಟ ಲಕ್ಷ್ಮೀರು ಇವರೇ ನನ್ನ ಫ್ರೆಂಡ್ಸು. ಸೊ ನಾನು ಯಾರೂ ದೊಡ್ಡೋರ್ನ ಯಾರೂ ಕರೆಯಲ್ಲ, ನೀವೇ ನೋಡ್ತಿರ್ತೀರ ಅನ್ನಪೂರ್ಣೇಶ್ವರಿ ವ್ರತಕ್ಕೆಲ್ಲ ಇವ್ರಿಗೆ ಕರೆದು ನಾನು ಅರ್ಶಿನ ಕುಂಕುಮ ಕೊಟ್ಟು ಬಾಗ್ನ ಕೊಡೋ ಅಂಥದ್ದು. ಸೊ 3 ಜನ ಮತ್ತು ನನ್ನ ಫ್ರೆಂಡ್ ಕೂಡ ಬಂದಿದ್ದರು, ಮತ್ತು ಅಮ್ಮ ಒಬ್ಬರು, 5 ಜನಕ್ಕೆ ಬಾಗ್ನ ಕೊಟ್ಟಿದ್ದು. ತುಂಬ ಸಿಂಪಲ್ ಆಗಾಯಿತು. ನನಗೆ ಇವತ್ತು ಹಬ್ಬ ಅಂತ ಅನ್ನಿಸ್ತಾನೆ ಇಲ್ಲ ಅಷ್ಟರ ಮಟ್ಟಿಗೆ. ಯಾಕಂದರೆ ಹಬ್ಬ ಅಂದರೆ ನಂಗೆ ಒಂದು 4 ಜನ ಕರೆದು ಊಟ ಹಾಕಿದ್ರೇ ಸಮಾಧಾನ. ಬಟ್ ಈ ಸರಿ ಏನು ಅಂಥದ್ದೇನು ಅಡುಗೆ ಏನೂ ಮಾಡಿಸಿಲ್ಲ ಸ್ಪೆಷಲ್ಲಾಗಿ. ಸೊ ಹಾಗಾಗಿ ಬರೀ ಅರ್ಶಿನ ಕುಂಕುಮ ಮತ್ತು ಬಾಗ್ನ ಕೊಟ್ಟಿದ್ದಾಯಿತು ಸಿಂಪಲಾಗಿ. ಅವರು 3 ಜನ ನಗ್ತಾಯಿದ್ರು, ಅಯ್ಯೋ ನಮಗೆ ಯಾವಾಗಲೂ ಕೊಡ್ತಾ ಇರ್ತಾರಲ್ಲ, ಯಾರೂ ಕರಿಯಲ್ಲಲ್ಲ ಇವರು ಅಂತ ಅಂದ್ಕೊಂಡು ಪಾಪ.
ನೋಡಿ, ಪೂಜೆ ಮುಗಿಸ್ಕೊಂಡು ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋದು ರೇರು, ಯಾಕಂದರೆ ಮನೇಲೆ ತುಂಬ ಬ್ಯುಸಿ ಆಗಿಬಿಡ್ತೀವಲ್ಲ, ಹೋಗ್ಲಿಕ್ಕಾಗಲ್ಲ. ಆದರೆ ಇವತ್ತು ಶುಕ್ರವಾರ ಎಲ್ಲಿ ಬಿಡೋಕ್ಕಾಗತ್ತೆ ಅಮ್ಮನವ್ರನ್ನ. ಸೊ ಹಾಗಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಯಾವ ದೇವಸ್ಥಾನ ಅಂತ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗತ್ತೆ. ನಿಮ್ಗೇನಾದ್ರು ಆ ದೇವಸ್ಥಾನದ ಬಗ್ಗೆ ಗೊತ್ತಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ನಾನು ಬಂದಿರುವಂಥ ಜಾಗ ಬಂದ್ಬಿಟ್ಟು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದು ತುಂಬಾ ಫೇಮಸ್ ಆಗಿರುವಂಥ ದೇವಸ್ಥಾನ, ತುಂಬ ಶಕ್ತಿ ಇರುವಂತಹ ಅಮ್ಮನವರ ದೇವಸ್ಥಾನ. ಇಲ್ಲಿ ಪೂಜೆ ಮಾಡೋದು ಅಮ್ಮನವರೇ ಒಬ್ಬರು ಪೂಜೆ ಮಾಡ್ತಾರೆ. ತುಂಬ ಚಿಕ್ಕ ದೇವಸ್ಥಾನದಿಂದ ಇವತ್ತು ಈ ಮಟ್ಟಿಗೆ ಬೆಳೆದಿದೆ. ಪ್ರತಿ ಶುಕ್ರವಾರ ಕೂಡ ಇಲ್ಲಿ ಅನ್ನದಾನ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಅಲಂಕಾರ. ಮತ್ತು ಇವತ್ತು ಹೋಮ ಕೂಡ ಇತ್ತು. ನಮ್ಮ ಅದೃಷ್ಟ ಇವತ್ತು ಡಬಲ್ ಧಮಾಕ. ಮನೆ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಬರೋದು ಮಾತ್ರ ಅಂದ್ಕೊಂಡಿದ್ದೆ, ಆದರೆ ಇವತ್ತು ಹೋಮ ಕೂಡ ಇತ್ತು. ಹೋಮಕ್ಕೂ ನಮಸ್ಕಾರ ಮಾಡಿಕೊಂಡು ಈ ದೇವಸ್ಥಾನದಲ್ಲಿ ಯಾವಾಗಲೂ ಹೋಮ ಹವನಗಳು ನಡೀತಾನೆ ಇರುತ್ತೆ. ನಮಸ್ಕಾರ ಮಾಡ್ಕೊಂಡ್ವಿ. ತುಂಬಾ ರಶ್ ಇತ್ತು. ಅಲ್ಲಿ ವಿಡಿಯೋ ಮಾಡಬೇಡಿ ಮಾಡಬೇಡಿ ಅಂತಿದ್ರು. ಆದರೂ ಎಲ್ರಿಗೂ ತೋರಿಸೋಣ, ದೇವಿ ಕೃಪೆ ಎಲ್ರಿಗೂ ಸಿಗಲಿ ಅಂತ ಹೇಳಿಬಿಟ್ಟು ಅಷ್ಟೋ ಎಷ್ಟೋ ವಿಡಿಯೋ ಮಾಡ್ಕೊಂಡಿದ್ವಿ. ಸೊ ಎಲ್ಲ ದೇವ್ರಿಗೆ ನಮಸ್ಕಾರ ಆದಮೇಲೆ ಈಗ ಪ್ರಸಾದ ಸ್ವೀಕರಿಸುವಂತಹ ಟೈಮು. ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ಜನ ಇರ್ತಾರೆ ಇಲ್ಲಿ. ಹಬ್ಬದ ಊಟ ಮನೇಲಂತೂ ಇಲ್ಲ, ಇಲ್ಲೇ ಹಬ್ಬದ ಊಟ ಮಾಡಿದ್ದಾಯಿತು. ಒಳ್ಳೆ ಊಟ ಮಾಡಿದ್ರಪ್ಪ, ಫುಲ್ ಖುಷಿ ಆಯಿತು.
ಎಸ್ ನೋಡಿ, ಈಗಷ್ಟೇ ದೇವಸ್ಥಾನದಿಂದ ಬಂದೆ ಅಪ್ಪ. ಎಷ್ಟು ಸೆಟ್ ಆಗಿಬಿಟ್ಟಿದ್ದೀವಿ ಅಂದರೆ ನೋಡಿ ಎಷ್ಟು. ಈಗಷ್ಟೇ ನನ್ನ ಫ್ರೆಂಡ್ ಕೂಡ ಹೋದ್ಲು. ಸೊ <laughs> ಅಲ್ಲಿಂದ ನಡ್ಕೊಂಬರೋಷ್ಟೊತ್ತಿಗೆ ಸುಸ್ತಾಗೋಯ್ತು. ಇವತ್ತು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಸಿಂಪಲಾಗಿ ಸೂಪರಾಗಿ ಚಂದವಾಗಾಯಿತು. ಸೊ ದೇವ್ರ ದರ್ಶನವೂ ಆಯಿತು. ಅಲ್ಲೂ ಹೋಮ ಎಲ್ಲ ನಡೀತಾ ಇತ್ತು. ಹೋಮ ಎಲ್ಲ ಮುಗಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು, ಪ್ರಸಾದ ತಿನ್ಕೊಂಡು ಬಂದ್ವಿ. ಗೈಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಮ್ಮೆ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ವರಮಹಾಲಕ್ಷ್ಮಿ ಸದಾಕಾಲ ಎಲ್ಲರ ಮನೆಯಲ್ಲೂ ನೆಲೆಸಲಿ ಅಂತ ಕೇಳ್ಕೊತೀನಿ. Take care, bye, see you, love you all.